ಎಲ್ರಿಗೂ ನಮಸ್ಕಾರ. ಇವತ್ತು ಅತ್ಯಂತ ಸಂತೋಷದ ದಿನ. ನಿಮ್ಮ ಅಪೇಕ್ಷೆಯಂತೆ ನಾನು ನಾಮಪತ್ರನ ಹಿಂದೆ ಪಡೆದಿಲ್ಲ. ಈಗ davangere loksabha ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ್ದೀನಿ. ನನಗೆ ಸಿಲಿಂಡರ್ ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಈಗ ಸಿಲಿಂಡರ್ ನಿಮ್ಗೆ ಗೊತ್ತಿರೋ ಹಾಗೆ ಮನೆ ಮನೆಯಲ್ಲಿದೆ. ಆದರೆ ಇವತ್ತಿಂದ ನಾವು ಕಾರ್ಯೋನ್ಮುಖರಾಗಬೇಕು. ನಾಳೆಯಿಂದ ನಮಗೆ ಕೇವಲ ಒಂದು 13ರಿಂದ 14 ದಿನ ಮಾತ್ರ ಇರುವಂಥದ್ದು. ಅಂದರೆ ಪ್ರತಿಯೊಬ್ಬರಿಗೂ ಮನ ಮುಟ್ಟೋ ಥರ ಕೆಲಸ ಮಾಡೋದಕ್ಕೆ, ವಿನಯ್ ಕುಮಾರ್ಗೆ ಓಟ್ ಹಾಕೋದಕ್ಕೆ ಏನೇನು ಅವರಿಗೆ ನಾವು ಮನವೊಲಿಸ್ಬೇಕು, ಅದಕ್ಕೆ ಭಾಳ ಟೈಮ್ ಇಲ್ಲ. ಹಾಗಾಗಿ ನಾಳೆ ಬೆಳಗ್ಗೆ 11 ಗಂಟೆಗೆ ನಮ್ಮ ಮನೆ ಅಂಗಳದಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆದಿದ್ದೀನಿ. ಯಾರ್ಯಾರು ಇವಾಗ ಆಲ್ರೆಡಿ ನಾವು ಗುರುತಿಸಿದ್ದೀವಿ, ಬೂತ್ ಲೆವೆಲಲ್ಲಿ ಕಾರ್ಯಕರ್ತರಿರ್ಬೋದು, ಕೋಆರ್ಡಿನೇಟರ್ಸ್ ಇರ್ಬೋದು ಅಥವಾ ಮುಖಂಡರುಗಳಿರ್ಬೋದು, ದಯವಿಟ್ಟು ನಾಳೆ 11 ಗಂಟೆ ಬನ್ನಿ. ಮುಂದೆ ಏನು ಮಾಡ್ಬೋದು ಅಂತಂದು ನಾವು ಡಿಸ್ಕಸ್ ಮಾಡಿ ಡಿಸೈಡ್ ಮಾಡಿ ಇಮ್ಮಿಡಿಯೇಟ್ಲಿ ವಿನಯ್ ಕುಮಾರ್ನ ಹೆಂಗೆ ಗೆಲ್ಲಿಸ್ಬೇಕು ಅನ್ನೋದನ್ನು ಒಂದು ಸ್ಟ್ರಾಟಜಿ ಮಾಡೋಣ. ನಿಮಗೆಲ್ಲರಿಗೂ ಈ ಮೂಲಕ ಆಹ್ವಾನ ಕೋರ್ತಾ ಇದ್ದೀನಿ. ನಮಸ್ಕಾರ.